ಸರ್ ನಮಸ್ಕಾರ.
ಹಾಂ ನಮಸ್ತೆ.
ಸರ್, ಉಡುಪಿ ಶ್ರೀಕೃಷ್ಣ ಮಠದ ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿದ್ರೆ ಹಿಂದಿನಿಂದಲೂ ಕೂಡ ಪೇಟ್ಲದ್ದ ಒಂದು ಗಮ್ಮತ್ತು ಅಂತ.
ಹಾಂ ಅದೊಂದು ಎರಡು ಮೂರು ದಿವಸ ಹಿಂದೆನೇ ಚಾಲು ಆಗ್ತದೆ.
ಹಾ
ಕೃಷ್ಣಾಷ್ಟಮಿ ಹಿಂದಿಗೆ ಹಿಂದಿನ ದಿವಸ ಮೂರು ದಿವಸ ಚಾಲು ಮಾಡ್ತಾ ಇರ್ತಾರೆ.
ಹಾ
ಸೌಂಡ್
ಸೊ ಕಾಯಿಯನ್ನ ಆ ಒಂದು ಎದುರಿಗೆ ಇರ್ಬೇಕಲ್ವಾ?
ಫಸ್ಟ್ ಒಂದು ಕಾಯಿಗೆ ಲೋಡ್ ಉಂಟು, ಅದ್ರಲ್ಲಿ ಒಂದುಂಟು. ಇರ್ಬೇಕು ಇರ್ಬೇಕು ಇರ್ಬೇಕು.
ಹಾ
ಹಾಕುವಾಗ ಸ್ವಲ್ಪ ಜಾಗ್ರತೆ ಹಾಕ್ಬೇಕು.
ಹಾ ಓಹೋ.
ಒಂದು ಲೋಡ್ ಆದ್ಮೇಲೆ ಇನ್ನೊಂದು ಕಾಯಿ ಹಾಕಿ ಹೊಡೆಯುದು.
ಉಡುಪಿಯಲ್ಲಿ ಪೇಟ್ಲ ಅಂದರೆ ನಾವು ಸಾಧಾರಣ ಬಾಲ್ಯದಲ್ಲಿ ಅದು ಒಂದು ಹದಿನೈದು ದಿವಸ ಮುಂಚೆಯೇ ರೆಡಿ ಮಾಡ್ತಿದ್ದೆವು ಪೇಟ್ಲೆ ಎಲ್ಲ.
ಹಾ, ಯಾವ್ದ್ರಲ್ಲಿ ಮಾಡ್ತಾ ಇದ್ದದ್ದು?
ಹಾಂ ಹಾಂ ಅದು ನಿಮ್ಮದು ಸೀಮೆ ಸೀಮೆ ಅದಕ್ಕೊಂದು ಕೋಲು ಗಜ ಹೇಳ್ತಾರೆ ಅದಕ್ಕೆ.
ಹಾ, ಸೀಮೆ. ಹಾ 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 ಹಾ
ಹಾಂ, ಮತ್ತು ಅದರ ಕಾಯಿ, ಪೇಟ್ಲೆಕಾಯಿ, ಅದು ಒಂದು ಹೋಗುವಾಗ ಒಂದು ಕೂತ್ಕೊಂಡು ಒಂದು ಹೊರ ಹೋಗ್ತದೆ, ಒಂದಲ್ಲಿ ಕೂತ್ಕೊಳ್ತದೆ.
ಹಾ, ಪೇಟ್ಲದ ಕಾಯಿ. ಹಾ,
ಅದಕ್ಕೆ ತಗಡಿದ್ದು ಇದು ಮಾಡ್ತದೆ.
ಒಂದು ರೀತಿ ಸೌಂಡ್ ಇದ್ರ ಹತ್ರ.
ಹಾಂ ಐದು ದಿನ ಇರುವಾಗ ಬಿಡ್ಲಿಕ್ಕೆ ಶುರು ಮಾಡೋದು.
ಹಾ
ಅಷ್ಟಮಿ ದಿವಸ ಮತ್ತೆ ಬಿಟ್ಲೆ ಬೆಣ್ಣೆ ದಿವಸ ಬಿಡುದು, ಮತ್ತೆ ಅದು ಹಾಗೆ ತೆಗೆದು ಮಾಡಿ ಇಡುದು, ಮರು ದಿವಸ ಮರು ವರ್ಷ ಪುನಃ ಅದೇ ತೆಗೆಯುದು.
ಹಾ ಹಾ ಹಾ
ಹಾಗೆ
ಸರ್, ಸಾಧಾರಣ ಈ ಒಂದು ಪೇಟ್ಲದ ಗಮ್ಮತ್ತು ಎಷ್ಟು ವರ್ಷದ ಹಿಂದೆ ಮತ್ತೆ ಎಷ್ಟು ವರ್ಷದಿಂದ ಈಗ ಕಮ್ಮಿ ಆಗ್ತಾ ಬಂದದ್ದು?
ಸಾಧಾರಣ ನಮ್ಮ ಅನುಭವ ಪ್ರಕಾರ ಒಂದು ನಲವತ್ತು ವರ್ಷದ ಹಿಂದೆ ಜೋರಿತ್ತು, ಜೋರು.
ಜೋರಿತ್ತಲ್ಲ. ಹಾ
ಹ್ಞೂ ಈಗ ಸಾಧಾರಣ ಒಂದು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗ್ಬೋದು.
ಹಾ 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 ಗೊತ್ತೇ ಇಲ್ಲ.
ಅದೀಗ ಮಕ್ಕಳಿಗೆ ಗೊತ್ತೇ ಇಲ್ಲ, ಎಂತ ಹೇಳಿ ಗೊತ್ತಿಲ್ಲ. ಮುಂಚೆ ಪ್ರತಿ ಅಂಗಡಿಯಲ್ಲಿ ಮಾರ್ತಿದ್ರು, ಪ್ರತಿ ಅಂಗಡಿ ಅದರ ಬೀಜ ಮಾರ್ತಿದ್ರು ಪೇಟ್ಲಕಾಯ್ದು.
ಹಾ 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 ಪ್ರತಿ ಅಂಗಡಿಗಳಲ್ಲೂ ಇತ್ತು.
ಆಗ ಎಂಟಾಣೆಗೆ ಒಂದು ಬೀಜ ಸಿಕ್ತಿತ್ತು. ಈಗ ಈಗ ಬೀಜ ಇಲ್ಲ, ಪೇಟ್ಲೆ ಮಾಡಿ ಪೇಟ್ಲೆ ತಗೊಂಡು ಹೋಗ್ತಾರೆ ಮನೆಗೆ, ಬೀಜ ಇಲ್ಲ.
ಹಾ ಹಾ, ಬೀಜ ಇಲ್ಲ. ಹಾ ಹಾ
ಹಾಗೆ.
ಒಂದು ಹಿರಿಯರು ಅಲ್ಲಿ ಎರಡು ಜನ ಒಬ್ಬೊಬ್ಬರು ಮಾಡ್ತಿದ್ರು ಮಾಡ್ತಿದ್ರು.
ಹಾ ಹಾ ನೀವು ಈ ಸಲ ಫಸ್ಟ್ ಟೈಮ್ ಸರ್?
ಇದು ಮೂರನೇ ಮೂರನೇ ವರ್ಷ ನಮ್ದು, ಮೂರನೇ ವರ್ಷ ನಮ್ದು.
ಇದು ಮೂರನೇ ವರ್ಷ. ಒಂದ್ ರೀತಿ ಕಸದಿಂದ ರಸನೇ ಅಲ್ವಾ ಸರ್ ಈ ಬಾಟ್ಲಿಗಳನ್ನೇ?
ಹೌದೌದು, ಪ್ಲಾಸ್ಟಿಕ್ ಎಲ್ಲ ಮಾಡಿ ಮಾಡಿ ಎಲ್ಲ ಸ್ಟಿಕ್ಕರ್ ಎಲ್ಲ ಮಾಡಿ ಒಂದು ಸ್ವಲ್ಪ ಓಲ್ಡ್ ಫ್ಯಾಷನ್.
ಹಾ,
ತಗಡೆಲ್ಲ ಸಿಗ್ತದೆ, ಕೆಲವು ಕೈಗೆಲ್ಲ ತಾಗ್ತದೆ, ಅದು ರಿಸ್ಕ್ ಉಂಟು.
ಹೌದೌದೌದು. ಹಾ, ಆ ಎಸೆಯುವಂತಹ ಬಾಟ್ಲಿಯನ್ನೇ ನೀವು ಇದು ಇದು ಮಾಡ್ಕೊಂಡ್ರಿ, ಅದೊಂದು ಸೌಂಡ್ ಇದು ಬರ್ಲಿಕ್ಕೋಸ್ಕರ ಅಲ್ವಾ?
ಇದು ಒಂದು ಎರಡು ದಿವಸದ ಅಷ್ಟೇ ಅಷ್ಟೇ ಅದಕ್ಕೆ ಕೆಲವು ದಿವಸ ಹಾ ಕೆಲವು ತಗಡು ಸಹ ಮಾಡ್ತೇವೆ, ಕೆಲವು ಈಗ ಸೇಲ್ ಆಯ್ತಲ್ಲ ತಗಡದ್ದು. ಹ್ಮ್ ಇದು ಇದೀಗ ಆಯ್ತು, ಇನ್ನು ಬ ತರ್ತಾರೆ ಅವರು ಇನ್ನು ಸಂಜೆ ತನಕ.
ಹಾ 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 ತಗಡಿದ್ದದ್ದು ಸೇಲ್ ಆಯ್ತು. ಹಾ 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 ಇದು ಈಗ ಸೀಮೆ ಕೋಲಲ್ಲಿ ಮಾಡೋದಾ?
ಹಾ, ಸೀಮಕೋಲ್ ಸೀಮಕೋಲ್ ಇದು ಸಹ ಸಿಗುದಿಲ್ಲ, ಕೆಲವು ಕಡೆಯಲ್ಲಿ ಇರ್ತದೆ.
ಸೀಮೆ ಕೋಲ್ ಅಲ್ವಾ? ಹಾ,
ಅದು ಸಹ ಕೆಲವು ಕಡೆ ಒಂದು ಹತ್ತು ಕಡಿಯುವಾಗ ಒಂದು ಎರಡು ಮೂರು ಸಿಗ್ಬೋದು.
ಎರಡು ಮೂರು ಸಿಗ್ಬೋದಾ?
ಕೆಲವು ದಪ್ಪ ಹೋಲ್ ಇರ್ತದೆ, ಕೆಲವು ಹೋಲ್ ಚಿಕ್ಕದಿರ್ತದೆ.
ಹಾ ಹಾ ಓಕೆ.
ಅದೇ ಬೇಕಾದಷ್ಟೇ ಬೇಕಾದಕ್ಕೆ.
ಹಾ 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 ಹಾ
ಒಂದು ಸಿಮಕೋಲಿ ಫುಲ್ಲು ಸಿಗುದಿಲ್ಲ, ತುದಿಯಲ್ಲಿ ಒಂದು ಎರಡು ಒಂದು ಸಿಗ್ತದೆ ಅಷ್ಟೇ.
ಓಕೆ. ಹಾ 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 ಸರ್, ಅದಕ್ಕೆ ಮತ್ತೆ ಈ ಪೇಟ್ಲದ ಕಾಯಿ ಎಲ್ಲಿಂದ ಸಿಗುತ್ತೆ ಸರ್ ಅದು?
ಅದು ಗುಡ್ಡ ಕಾಡಲ್ಲೇ ಹುಡುಕ್ಬೇಕಾಗ್ತದೆ, ಆ ಗುಡ್ಡ ಕಾಡಲ್ಲೇ ಅದು ಹುಡುಕ್ಬೇಕು.
ಆ ಗುಡ್ಡ ಕಾಡಲ್ಲಿ ಹುಡ್ಕೊಂಬರೋದು. ಹಾ
ಅದರಲ್ಲಿ ಸಹ ಮರದಲ್ಲಿ ಮುಳ್ಳುಂಟು, ಅದರ ಬುಡಕ್ಕೆ ಹೋಗ್ಲಿಕ್ಕೆ ತುಂಬಾ ಕಷ್ಟ, ಪೊದೆಲುಗಳ ರಾಶಿಯಲ್ಲಿ ಇರ್ತದೆ, ರಿಸ್ಕ್ ಸಹ ಉಂಟು.
ಹಾ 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 ಹಾ
ಹಾಗೆ ಅದು ಗುಡ್ಡಗಳಲ್ಲೇ ಬೇಕಾ ಹುಡುಕುವಾಗ ಸಿಗ್ತದೆ, ಉಂಟು ತುಂಬಾ ಬೇಕಾದಷ್ಟು ಉಂಟು.
ಹಾ
ಗುಡ್ಡ ಕಡೆ ಹೋಗ್ಬೇಕು, ತುಂಬಾ ಇದೆ.
ಜನರ ರೆಸ್ಪಾನ್ಸ್ ಹೇಗಿದೆ ಅಲ್ವಾ?
ಹಾ, ತುಂಬಾ ತುಂಬಾ ಅದು ಕಮ್ಮಿ ಕಮ್ಮಿ ಹಾ ಬೇಡಿಕೆ ಇದೆ.
ಹಾ, ಇದು ಹಿಂದಿನಿಂದನೂ ಕೂಡ ಈಗ ಸ್ವಲ್ಪ ಮನೆ ಮನೆಗಳಲ್ಲಿ ಮಾಡೋದು ಕಮ್ಮಿ ಆದ್ರೂ ಕೂಡ ಬೇಡಿಕೆ ಇದ್ದೇ ಇದೆ ಅಲ್ವಾ?
ನಾವು ನಮಗೊಂದು ಆಸೆ, ಇನ್ನು ಇದು ಪದ್ಧತಿ ಮುಂಚಿನ ಪದ್ಧತಿ ಇನ್ನೂ ಸಹ ಉಳಿಬೇಕಂತ ನಮಗೊಂದು ಆಸೆ.
ಹೌದು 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 ಹೌದು. ಈ ರೀತಿ ನಿಜಕ್ಕೆ ವ್ಯಾಪಾರ ಮಾಡೋರು ಇಲ್ಲದೇ ಇದ್ರೆ ಇದು ಯಾರಿಗೂ ಏನು ಗೊತ್ತೇ ಆಗಲ್ಲ ಅಂತ.
ಏನು ಏನು ಗೊತ್ತಿಲ್ಲ, ಈಗ ಮಕ್ಕಳು ಕೇಳ್ತಿದ್ರು ಗನ್ನ ಕೇಳ್ತಾರೆ. ಮುಂಚೆ ನಮಗೆಲ್ಲ ಅಜ್ಜ ಮಾವೆಲ್ಲ ಮಾಡ್ತಿದ್ರು, ಕೊಡ್ತಿದ್ರು ನಮಗೆಲ್ಲ.
ಹೌದೌದೌದು. ಸರ್, ಇದಕ್ಕೀಗ ಎಷ್ಟು ರೂಪಾಯಿ?
ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್ ಟೋಟಲ್.
ಹಾ, ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್.
ಹಾ ಹಾ ಕಾಯಿಗೆ ನೂರು ರೂಪಾಯಿ, ನೂರು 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 ಕೊಡ್ತಾರೆ ಕೊಡ್ತಾರೆ.
ಹಾ, ಮತ್ತೆ ಕಾಯಿ ಬೇಕು ಅಂತಾದ್ರೆ ನೂರು ರೂಪಾಯಿದು ಒಂದಷ್ಟು ಕೊಡ್ತೀರಿ. ಹಾ ಹಾ
ಅದು ನಾಳೆ ನಾಳೆ ಇನ್ನು ಕಾಯಿ ಸಿಗುದಿಲ್ಲ.
ಹಾ ಈಗ ಇವತ್ತು ಅಂಗಡಿ ಮತ್ತೆ ನಾಳೆ ನಾಡಿದ್ದಿರುತ್ತಾ?
ಹೌದು, ಇಲ್ಲ ಅದು ನಾಳೆ ಖಾಲಿ ಆಗ್ತದೆ.
ನಾಳೆ ಖಾಲಿ ಆಗುತ್ತೆ.
ಹೌದು ಹೌದು, ಹಾಗಾಗಿ ಕಾಪು.
ಹಾ ಸರ್, ನಿಮ್ಮ ಊರು? ಕಾಪು. ಹೋ ಸರ್, ಇದು ಸಾಧಾರಣ ಒಂದು ಎಷ್ಟು ಮಾಡಿದಿರಿ ನೀವು?
ಹೌದು, ನಾವು ಇವತ್ತೊಂದು ಐನೂರು ಮಾಡಿದೆ ಒಟ್ಟಿಗೆ.
ಈ ಸ ಐನೂರು ಮಾಡಿದಿರಿ.
ಹೋದ ವರ್ಷ ಒಂದು ಮುನ್ನೂರು ಮಾಡಿದ್ದೇವೆ.
ಹಾ
ಈ ಸ್ವಲ್ಪ ಬೇಡಿಕೆ ಜಾಸ್ತಿ ಉಂಟಂತ ಸ್ವಲ್ಪ ಐನೂರು ಮಾಡಿದ್ದೇವೆ.
ಹಾ ಹಾ ಸರ್, ಆಕ್ಚುಲಿ ನನಗೆ ತುಂಬಾ ಇಷ್ಟ ಆಯ್ತಿದ್ದು ಈ ಪ್ಲಾಸ್ಟಿಕ್ ಎಸೆಯುವ ಬಾಟ್ಲಿಗಳಲ್ಲಿ.
ಆ
ಇನ್ನೊಬ್ಬರು ಹಿರಿಯರೊಬ್ರು ಯಾರು ನಮ್ಮ ಕುಂದಾಪುರ ಬಸರೂರು ಕಡೆಯವರು ಮಾಡ್ತಾರಲ್ಲ, ಭಟ್ಕಳದವರು.
ಭಟ್ಕಳ ಮುಂದೆ ಸಾಹೇಬರು ಅವರು ಮುಂಚೆ ಇಲ್ಲಿ ಬರ್ತಿದ್ರು.
ಹಾ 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 ಹಾ
ಆ, ಈಗೆಲ್ಲ ಬರುದಿಲ್ಲ, ಬೇರೆಯವರು ಬರ್ತಾರೆ.
ಹಾ ಅವ್ರದ್ದೇನು ಅದಕ್ಕೆ ಈ ಪ್ಲಾಸ್ಟಿಕ್ ನ ಬದಲಿಗೆ ಏನು ತಗಡ ಅಲ್ವಾ?
ತಗಡ್ ಅದೇ ತಗ ತಗಡಿತ್ತು, ಈಗಿತ್ತು ಖಾಲಿ ಅದು ಇನ್ನು ಸಹ ಸಂಜೆ ಬರ್ತದೆ.
ಸಂಜೆ ಬರುತ್ತಲ್ಲ, ಓಕೆ.
ಹೌದು, ನಮ್ಗೆ ತಗಡ್ ಸಹ ಉಂಟು, ಪ್ಲಾಸ್ಟಿಕ್ ಸಹ ಉಂಟು.
ಹಾ ಹಾ ಸರ್, ಹಾ ಸರ್.
ಹಾಗೆ ಹಾಗೆ.
ಅಷ್ಟಮಿ ಹೇಳಿದ ಕೂಡಲೇ ಪೇಟ್ಲ ಶಬ್ದ ಎಲ್ಲಿ ಕೇಳಿದ್ರು ಅದು ಈಗ ಆ ಶಬ್ದ ಕೇಳಲಿಕ್ಕೂ ಇಲ್ಲ.
ಹಾ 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 ಇಲ್ವೇ ಇಲ್ಲ. ಹಾ
ಹೆಚ್ಚಿನವರಿಗೆ ಆ ಪೇಟ್ಲ ಕಾಯಿ ಅಂದ್ರೆ ಅಂತಂದು ಗೊತ್ತಿಲ್ಲ.
ಹೌದು ಹೌದು, ಖಂಡಿತ. ಹಾ
ಅಲ್ಲಿವರೆಗೆ ಒಂದು ಪರಿಸ್ಥಿತಿ ಬಂದಿದೆ. ಈಗ ಹಬ್ಬದ ಆಚರಣೆ ನಿಮಗೂ ವಿಟ್ಲು ಪಿಂಡಿ ಬಿಡಿ, ಯಾವ ಹಬ್ಬದ ಆಚರಣೆ ಬಗ್ಗೆ ಈಗಿನ ಮಕ್ಕಳಿಗೂ ಎಂಥದ್ದು ಗೊತ್ತಿಲ್ಲ.
ಹಾ ಏನು ಗೊತ್ತಿಲ್ಲ. ಹಾ
ಸೊ ನಮ್ಮ ಟೈಮಲ್ಲಿ ಈ ನಿಮ್ಮದು ಅಷ್ಟಮಿ ಆಗಲಿ ಚೌತಿ ಆಗಲಿ ಯಾವ ಹಬ್ಬ ಬಂದರೆ ಒಂದು ನಮಗೊಂದು ಸಂಭ್ರಮ, ಭಾರಿ ಗಮ್ಮತ್ತೊಂದು.
ಹಾ
ಅದರಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಈ ವಿಟ್ಲು ಪಿಂಡಿ ಹೊತ್ತಿಗೆ ಆ ವಿಟ್ ಈ ಪೇಟ್ಲ ಮತ್ತು ಹುಲಿವೇಷ.
ಹಾ ಹುಲಿ ವೇಷ. ಹಾ ಹಾ
ಹೌದು, ಅದು ಅದು ಬಂದ ಕೂಡಲೇ ಈಗ ಒಂದು ಸಾಧಾರಣ ಒಂದು ಹುಲಿವೇಷದ ಸಂಸ್ಕೃತಿ ನಡೀತಾ ಉಂಟು, ಅದೊಂದು ಆಗ್ತಾ ಉಂಟು.
ನಡೀತಾ ಉಂಟು. ಹಾ
ಆದರೆ ಈ ಪೇಟ್ಲ ಉಂಟಲ್ಲ, ಅದು ಯಾರಿಗೂ ಗೊತ್ತಿಲ್ಲ, ಅದು ಕಂಪ್ಲೀಟ್ ವ್ಯಾನಿಷ್ ಆಗಿ ಹೋಗಿದೆ.
ಹಾ ಸರ್, ಈಗ ಪೇಟ್ಲದ ಕಾಯಿಯನ್ನು ಹುಡುಕುದು ಅಂದ್ರೆ ಸಾಧಾರಣ ಎಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ?
ಆದರೆ ಹೌದು, ಅಯ್ಯೋ ನಾವು ಸೈಕಲ್ ಹಿಡ್ಕೊಂಡೆಲ್ಲ ಮಲ್ಪೆ ನಿಮ್ಮದು ಈ ಸೈಡಿಂದ ನಮ್ಮದು ಈ ಬುಡ್ನಾರು ಸೈಡು ಈ ಸೈಡು ಬಂದಿದ್ದೇವೆ.
ಹಿಂದೆ ಎಲ್ಲೆಲ್ಲಿ ಸಿಗ್ತಾ ಇತ್ತು? ಹಾ ಹಾ ಹಾ
ಅದು ಹೆಚ್ಚಾಗಿ ನಾವು ಹೋಗುದಿತ್ತು ನಿಮ್ಮದು ಮಲ್ಪೆ ಸೈಡೆ, ಮಲ್ಪೆ ಸೈಡ್ ನಿಮ್ಮದು ಕಲ್ಯಾಣಪುರ.
ಮಲ್ವೆ ಸೈಡೆ. ಹಾ ಹಾ
ಸೈಕಲಲ್ಲಿ ಸಾಧಾರಣ ಹತ್ತು ಹನ್ನೆರಡು ಕಿಲೋಮೀಟರ್ ನಾವು ಹೋಗ್ತಿದ್ರು. ನಾವು ಐದಾರು ಜನ ಫ್ರೆಂಡ್ಸ್ಗಳು ಒಟ್ಟಾಗಿ ಒಬ್ಬೊಬ್ಬರ ಮನೆಗೆ ಹೋಗಿ, ಆದುಡಿಪಿಯಲ್ಲಿ ನಮ್ಮೊಂದು ಫ್ರೆಂಡ್ ಇದ್ದ, ಅವನೊಟ್ಟಿಗೆ ಸೈಕಲಲ್ಲಿ ಪುನಃ ನಾವು ಮುಂದೆ ಹೋಗಿ ಅಲ್ಲಿಂದ ಮೂಡುಬೆಟ್ಟಲ್ಲಿ ಒಬ್ಬ.
ಹಾ ಹಾ
ಸೊ ಅದನ್ನು ನಾವು ಕಂಟಿನ್ಯೂ ಮಾಡಿಕೊಂಡು, ಆಗ ನಮಗೆ ಮೊಬೈಲು ಫೋನು ಏನೂ ಇಲ್ಲ, ಇದೇ ಒಬ್ಬೊಬ್ಬರ ಮನೆಗೆ ಹೋಗಿ ಆ ಬಾಮರ ಹೋಗುವ ಸೈಕಲ್, ಆಗ ಸೈಕಲಲ್ಲಿ ಹೋಗಿ ನಾವು ಗದ್ದೆ ದಾರಿಯಲ್ಲೆಲ್ಲ ಹೋಗಿ ಯಾರ್ಯಾರ ಮನೆಗೆ ಹೋಗಿ ಅವರನ್ನು ದಮ್ಮಯ್ಯ ದಕ್ಕಯ್ಯ ಹಾಕಿ ದಂಡೆ ನಿಂತು ನಾವೆಲ್ಲ ಹೀಗೆಲ್ಲ ಮರ ಇತ್ತು.
ಹಾ ಹಾ ಏನಿಲ್ಲ. ಹಾ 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 ಹಾ
ಆಗೆಲ್ಲ ನಾವು ಅದನ್ನು ಕೊಯ್ದು ತ ತಗೊಂಡು ಬರೋದು. ಮತ್ತೆ ಎಷ್ಟು ಯಾರು ಎಷ್ಟೆಷ್ಟು ಒಟ್ಟು ಮಾಡ್ತಾರೆ ಅದರಲ್ಲಿ ಕಾಂಪಿಟೇಷನ್, ಯಾರು ಕಾಯಿ ಹೆಚ್ಚು ಒಟ್ಟು ಮಾಡ್ತಾರೆ ಅಂತ ಹೇಳಿ.
ಹಾ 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 ಮೂಡೆ.
ಈ ನಾವು ಮೂಡೆ ಗಿಡ ಎಲ್ಲ ಮಾಡ್ತೇವೆ, ಆ ಆ ಒಲೆಯಲ್ಲಿ ಪೇಟ್ಲ ಮಾಡೋದಿತ್ತು.
ಹಾ ಹಾ ಪೆಟ್ರೋಲ್ ಮಾಡ್ತಾ ಇದ್ರು.
ಆ ಪೇಟ್ಲ ಮಾಡ್ತಿದ್ರು.
ಹಾ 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 ಹಾ
ಈ ನಿಮ್ಮದು ಬಿದಿರಿನ ಕಡ್ಡಿ ಉಂಟಲ್ಲ, ಅದನ್ನು ಸಣ್ಣ ಮಾಡಿ ಹೊಟ್ಟೆ ಮಾಡಿ ಅದಕ್ಕೆ ಆ ನಿಮ್ಮದು ಒಲೆಯನ್ನು ಸುತ್ತಿ ಅದರಲ್ಲಿ ನಾವು ಪೇಟ್ಲ ಮಾಡಿದ್ದೇವೆ.
ಹಾ ಓಹೋ ಹಾ ಹಾ ಹಾ
ಹೌದು, ಈಗ ಬ್ರಾಸ್ ಪೈಪ್ ಅದು ಕಬ್ಬಿಣದು ಅದು ಇದು ಫನ್ನಲ್ ಟೈಪ್ ಮಾಡಿ ಅದು ನಿಮಗೆ ನಾವು ವೆಲ್ಡರ್ ಹತ್ರ ಎಲ್ಲ ಮಾಡಿಸಿದ್ದೇವೆ.
ಹಾ ಮಾಡಿಸೋದು. ಹಾ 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 ಸೀಮೆ ಕೋಲು ಅಥವಾ ಬಿದಿರು.
ಮತ್ತು ಇದರಲ್ಲಿಯೂ ಕೂಡ ಮಾಡ್ತಿದ್ವಿ, ಈ ಬಿದಿರಲ್ಲಿ ಸೊ ಮಾಡ್ತಿದ್ರು. ಹೌದು, ಸೀಮೆಕೋಲಲ್ಲಿ ನಿಮಗೆ ಮತ್ತೆ ಕೂಡ ಬರ್ತಿತ್ತು, ಇತ್ತೀಚೆಗೆ ಮಾತ್ರ ಬರ್ತಾ ಇಲ್ಲ.
ಹಾ ಹಾ
ಮುಂಚೆ ನೀವು ಕಾರ್ ಸ್ಟ್ರೀಟ್ ರಥಬೀದಿಯಲ್ಲಿ ಹೋದರೆ ತುಂಬ ಜನ ಅದು ಕಾಯಿ ಅದೆಲ್ಲ ಮಾರಲಿಕ್ಕೆಲ್ಲ ಕೂತ್ಕೊಳ್ತಿದ್ರು, ಈ ಸಣ್ಣ ಸಣ್ಣ ಮಾಡಿಕೊಂಡು.
ಹಾ ಹಾ ಹಾ
ಈಗ ಇಲ್ವೇ ಇಲ್ಲ. ನಾವು ಅದರಲ್ಲಿ ಕೂಡ ಕಾಂಪಿಟೇಷನ್ ಮಾಡೋದಿತ್ತು ಪೇಟ್ಲ ಬಿಡುವಾಗ, ಯಾರ್ದು ಕಾಯಿ ತುಂಬ ದೂರ ಹೋಗ್ತದೆ ಅಂತೇಳಿ ನಿಂತು ದೂರ ಹೋಗೋದು ಹಾಗೆ.
ಹಾ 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 ಹಾ
ಅದರಲ್ಲಿ ಅಲ್ಲೊಂದು ಗಮ್ಮತ್ತಿತ್ತು ಮಾರ್ರೆ.
ಆದರೆ ಈಗ ನೋಡಲಿಕ್ಕಿಲ್ಲ.
ಸರ್, ಅದೇ ಹಿಂದಿನ ದಿನಗಳು ನಮಗೆ.
ಇಲ್ಲ, ಈಗ ಅಂದರೆ ಅಂತಂದರೆ ಮೇಯ್ನ್ ಅಂತಂದರೆ ಈ ಮೊಬೈಲ್ ಬಂದುಂಟಲ್ಲ, ಎಲ್ಲ ಹೋಗಿದೆ.
ಹಾ
ಯಾರಿಗೂ ಎಂಥದ್ದು ಬೇಡ. ಎಲ್ಲಿ ಮನೆ ಒಂದು ಫಂಕ್ಷನ್ ಆಗಲಿ, ಯಾರ ಹತ್ರ ಹೋಗಿ ಒಂದು ನಾ- ಮಾ- ಮಾತುಕತೆ ಏನೂ ಇಲ್ಲ.
ಹಾ ಹಾ
ಮುಂಚೆ ನಾವು ನೇಬರ್ಸ್, ಹತ್ತಿರ ಮನೆಯವರು, ಫಂಕ್ಷನ್ ಹಾಗೆಲ್ಲ ಇತ್ತಲ್ಲ. ಈಗಿನವ್ರು ಎಲ್ಲಿ ಹೋಗಿ ನೀವು ಖಾಲಿ ಹೀಗೆ ಹಲೋ ಹಾಂ ಹಾಯ್ ಅಷ್ಟೇ.
ಹಾ ಹಾ
ಅವ ಅವನಷ್ಟಕ್ಕೆ ಬ್ಯುಸಿ ಇರ್ತಾನೆ.
ಹೇಳ್ತಾರೆ. ಹಾ
ಪೇಟ್ಲ ಅಂದ್ರೆ ಅಂತ ಕೇಳಿದ್ರೆ ಹಾಂ ಗೂಗಲ್ ಪೇಟ್ಲ ಎಂಥದ್ದು ಅಂತ ಕೇಳ್ತಾನೆ ಅವ. ಅವನಿಗೆ ಅದರ ಬಗ್ಗೆ ಅಂತೂ ಗೊತ್ತಿಲ್ಲ.
ಇಲ್ಲ. ಹಾ
ಈಗ ನಾವು ನಮ್ಮ ಮಕ್ಕಳಿಗೆ ಹೇಳಿದರೆ ಮಾತ್ರ ಅವ್ರಿಗೆ ಗೊತ್ತಾಗ್ತದಲ್ಲ ಸ್ವಾಮಿ.
ಹೌದು ಹೌದು ಹೌದು.
ಈಗ ಮುಂಚೆ ಹೀಗೀಗಿತ್ತು ಹಾಗೆ ಅಂತ ಹೇಳಿದರೆ ಮಾತ್ರ ಅವ್ರಿಗೆ ಗೊತ್ತಾಗ್ತವೆ, ಇಲ್ಲದ್ರೆ ಅಂತ ಗೊತ್ತಾಗ್ತದೆ ಏನಿಲ್ಲ ಅಷ್ಟೇ.
ಇಲ್ಲದ್ರೆ ಇಲ್ವೇ ಇಲ್ಲ. ಹಾ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಘವೇಂದ್ರ ಅಂತ ಹೇಳಿ. Raghavendra.
Raghavan sir, thank you very much sir. ಅಂದರೆ ಈ ಉಡುಪಿಯ ಅದು ಎಷ್ಟೋ ಜನ ಹಿರಿಯರು ನೆನಪು ಮಾಡ್ಕೋತಾರೆ ಇವತ್ತಿಗೆ, ಇವನ್ ನನಗೂ ಸಹಿತ ಅದು ಗೊತ್ತಿಲ್ಲ.
ಹೌದು ಹೌದು
ಸೊ ಹೀಗಿರುವಾಗ ಇದರದೊಂದು ನೆನಪನ್ನ ಸುಂದರವಾಗಿ ಹೇಳಿರಿದ್ದೀರಿ.
ಹೌದು ಹೌದು. ನಮ್ಗಂದ್ರೆ ನಮ್ಮದು ಶಾಲೆ ವಠಾರ ಇದ್ದದ್ದೇ ಕೃಷ್ಣಮಠ ಸುತ್ತಿನಲ್ಲಿ.
ಹಾ
ಕೃಷ್ಣ ಮಠದ ನಿಮ್ಮದು ಈ ಗೋಶಾಲೆ ಉಂಟಲ್ಲ, ಅದರ ಹಿಂಬದಿ ಮುಕುಂದ ಕೃಪ ಅಂತ ಶಾಲೆ ನಮ್ಮದು.
ಹಾ ಹಾ ಹಾ
ಹಾಗಾಗಿ ನಮಗೆ ಆ ಮಠದಲ್ಲಿ ಎಂಥದ್ದೊಂದು ಗಮ್ಮತ್ತಾದರೆ ನಮಗೆ ಅಲ್ಲೊಂದು ಹೋಗಿ ಆ ಮೊಸರು ಕುಡಿಕೆ ಅದೆಲ್ಲ ಹೋಗುವಾಗ ನಮಗೆ ಶಾಲೆ ರಜೆ ಇತ್ತು.
ಹಾ ಹಾ ಹಾ
ಆದರೂ ಸಹ ನಾವು ಅಲ್ಲಿ ಒಂದು ಕೃಷ್ಣ ಮಠದಲ್ಲಿ ಒಂದು ತುಂಬ ನಮಗೆ ಒಂದು ಮಧ್ಯಾಹ್ನ ಊಟಕ್ಕೂ ಅಲ್ಲಿ ಹೋಗೋದಿತ್ತು ನಾವು.
ಹಾ ಹಾ ಹಾ
ಶಾಲೆ ಮಧ್ಯಾಹ್ನ ಕ್ಲಾಸ್ ಆದ ಕೂಡಲೇ ಒಂದು ಗಂಟೆಗೆ ಅಲ್ಲಿ ಭೋಜನ ಶಾಲೆಗೆ ಓಡೋದು, ಊಟ ಮಾಡಿ ಬರೋದು. ಅದೊಂದು ನಮಗೆ ಭಾರಿ ಗಮ್ಮತ್ತು ಆ ಟೈಮಲ್ಲಿ.
ಹಾ ಹಾ ಇಲ್ಲ ಇಲ್ಲ.
ಈಗಿನವರಿಗೆ ಎಂಥದ್ದು ಬೇಡ ರೀ.
ಹಾ
ಎಲ್ಲ ನಮ್ದು ಈಗ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಅದೆಲ್ಲ ಹೇಳಿ.
ಹಾ ಹಾ. Yes sir, thank you, thank you very much sir.
Yes okay.